ಭಗವದ್ಗೀತೆಯ ಒಂದು ಶ್ಲೋಕವನ್ನು ಆಧರಿಸಿ ಚಿಂತನ ಸಾಗ್ತಾ ಬಂದಿದೆ. ಭಗವದ್ಗೀತೆಯ 6ನೇ ಅಧ್ಯಾಯದ 34ನೆಯ ಶ್ಲೋಕ, ಬಹಳ ಪ್ರಸಿದ್ಧ ಶ್ಲೋಕ ಇದು. ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೆ ವಾಯೋರಿವ ಸುದುಷ್ಕರಂ. ಹೇ ಕೃಷ್ಣ, ಅರ್ಜುನ ಕೃಷ್ಣ ಅಂತ ಕರೆದಿದ್ದಾನೆ ಗುರುಗಳಿಗೆ. ಈಗ ಉಪದೇಶ ಮಾಡ್ತಾರಂದ್ರೆ ಅವ್ರು ಗುರುಗಳಲ್ಲ, ಕೃಷ್ಣ ಅಂತ. ಆ ಕೃಷ್ಣ ಪದದ ವ್ಯಾಖ್ಯಾನವನ್ನು ಆಮೇಲೆ ಮಾಡ್ತೀನಿ. ಇದು ಪ್ರಶ್ನೆ ಯಾಕೆ ಕೇಳೋ ಪ್ರಸಂಗ ಬಂತು? ಜರಾ ಹಿಂದಕ್ಕೆ ಹೋಗಿ ಬರ್ತೀನಿ, ಟೈಮ್ ಇಲ್ಲ ನನಗೆ. ಮೊನ್ನೆ ಅವನು ಒಂದು ಅಷ್ಟ್ಯಾಕೆ ಹಿಂದಕ್ಕೆ ಹೋಗ್ತೀರಿ, ಅಲ್ಲೇ ನಿಂತಲ್ಲೇ ನಿಂತು ಹೇಳಕ್ಕೆ ಬರಂಗಿಲ್ಲ, ನೀವು ಭಾಳ ಹಿಂದೆ ಹೋಗಿ ಬರ್ತಿರ್ತೀರಿ ಅಂದ. ನಾ ಹೇಳ್ದೆ ಅವನಿಗೆ, ಈ ಬಾಲ್ ಹಾಕ್ತಿರ್ತಾರೆ ನೋಡ್ರಿ, ಹಿಂದಕ್ಕೆ ಓಡ್ ಹೋಗಿ ಬಂದು ಬಾಲ್ ಹಾಕ್ತಿರ್ತಾನೆ. ನಾ ಕೇಳಿದೆ, ನನಗದು ಗೊತ್ತಿಲ್ಲ ಯಾವುದ್ರಿ ಇದು ಈ ಕ್ರಿಕೆಟ್. ನನಗೆ ಎಷ್ಟು ಶಾಣೆ ಮನುಷ್ಯ ಕರೆ, ಅದ್ರಾಗ ಏನೇನೇನೋ ಜ್ಞಾನ ಇಲ್ಲ ನೋಡ್ರಿ ನನಗೆ. ಎದ್ರಾಗ ಹಿಂಗೆ ಚೆಂಡು ಹಾಕ್ತಾರ, ಓಡಾಡೋದೇ ಓಡಾಡ್ತಾವ, ಹಿಂಗ್ಯಾಕೆ ಮಾಡ್ತಾವ ಅಂತಿದ್ದೆ ನಾ. ನಾನು ಅವನಿಗೆ, ಓ ಹಿಂದಕ್ಕೂ ಅಲ್ಲೇ ಅಲ್ಲಿಗೆ ಬಂದ ಒಗಿದೈತಂದ ಮೇಲೆ ಹಿಂದಕ್ಕೆ ಯಾಕೆ ಹೋಗಬೇಕು, ಹಿಂದೆ ಹೋಗಿ ಮತ್ತು ಓಡಿ ಬಂದು ಯಾಕೆ ಒಗಿಬೇಕು, ಅಲ್ಲೇ ನಿಂತು ಒಗಿಲಕ್ಕೆ ಬರಂಗಿಲ್ಲ ಅಂದ್ರೆ, ಅಲ್ಲೇ ನಿಂತು ಒಗದ ಅಂದ್ರೆ ಅವ ಸಿಕ್ಸ್ ಹೊಡಿತಾನಂತದ. ಸಿಕ್ಸ್ ಅಂದ್ರೂ ಗೊತ್ತಿಲ್ಲ ನನಗೆ. ಜರ ಹಿಂದಕ್ಕೆ ಹೋಗಿ ಬರಬೇಕಾಗ್ತದೆ. ಯಾಕೆ ಪ್ರಶ್ನೆ ಯಾಕ ಆವಿರ್ಭಾವ ಆಯಿತು? ಯಾಕೆ ಮನಸ್ಸು ಚಂಚಲದ, ನನಗದನ್ನು ನಿಗ್ರಹಿಸಲಿಕ್ಕಾಗೋದಿಲ್ಲ. ನಿಗ್ರಹಿಸೋದಂದರೆ ಮನಸ್ಸನ್ನು ತಡೀಲಿಕ್ಕೆ ಆಗೋದಿಲ್ಲ, ಸಂಯಮನ ಮಾಡಲಿಕ್ಕೆ ಆಗೋದಿಲ್ಲ. ಇದನ್ನು ಸಂಯಮನ ಮಾಡಂತೆ ನಾ ಹ್ಯಾಂಗ ಮಾಡಲಿ ಅಂತ ಕೇಳಕತ್ತೇನ. ಸಂಯಮನ ಮಾಡಂತ ಹೇಳಿದ್ ನೀನು, ಕೃಷ್ಣ ಸಂಯಮನ ಮಾಡೋ ಮನಸ್ಸನ್ನ ತಡೆ ಹಿಡಿ ಅಂತ ಹಿಂದೆ ಹೇಳಿದ್ರನ್ನೇ ಕೇಳಬೇಕಲ್ಲ, ಎಲ್ಲೆಲ್ಲಿ ಹೇಳ್ಯಾನ ಅನ್ನೋದನ್ನ ಹೇಳ್ತೇನೆ ನಿಮಗೆ ಇದೇ ಅಧ್ಯಾಯದಲ್ಲಿ. ಇದು ಧ್ಯಾನ ಯೋಗ. ಧ್ಯಾನ ಯೋಗ ಅಂದ್ರೆ ಕಣ್ಣು ಮುಚ್ಚೋದು, ಕುಂತಲ್ಲೇ ಕುಂತು ನೀವು ಅದನ್ನೇ ಮಾಡ್ಲಕ್ಕೆ ಹತ್ತೀರಿ. ಈಗ ಭಾಳ ಮಂದಿ, ಒಂದಿಷ್ಟು ಮಂದಿ ಧ್ಯಾನ ಹತ್ಯದ ನಿಮಗೆಲ್ಲ ಅಲ್ರಿ? ಧ್ಯಾನ ಹತ್ಯದು ನಿದ್ದೆ ಹತ್ಯದು ಯಾರಿಗೂ ಗೊತ್ತಿಲ್ಲ. ಇದು ಧ್ಯಾನ ಯೋಗ. ಧ್ಯಾನ ಹೆಂಗೆ ಮಾಡಬೇಕು ಅನ್ನೋದನ್ನ ಈ ಹಿಂದೆ ಹೇಳ್ಕೊಂತ ಬಂದಿದ್ದಾನೆ ಪರಮಾತ್ಮ. ಆತ್ಮ ಸಂಸ್ಥಂ ಮನಕೃತ್ವ 22, 23, 22ರಿಂದ 25ರವರೆಗೆ ಮನಸ್ಸಂಯಮನದ ಬಗ್ಗೆ ಕೃಷ್ಣ ಪರಮಾತ್ಮ ಮಾತನಾಡಿದ್ದಾನೆ. ಆತ್ಮಸಂಸ್ಥಂ ಮನಕೃತ್ವ ನ ಕಿಂಚಿದಪಿ ಚಿಂತಯೇತ್. ಕೃಷ್ಣ ಏನು ಹೇಳದ ಹಿಂದ, ಮನಸ್ಸನ್ನ ಒಳಗ ಒಳಗ ತಗೊಂಡು ಹೋಗು. ಆತ್ಮಸಂಸ್ಥಂ ಅಂದ್ರೆ ಅದಕ್ಕೆ ಅರ್ಥ ಏನು? ಸುಮ್ ನಿಮ್ಮ ತಿಳಿಯುವ ಭಾಷೆಯಲ್ಲಿ ಹೇಳ್ತೀನಿ, ಶಾಸ್ತ್ರೀಯ ಭಾಷೆ ಬಳಸಿದ್ರೆ ನಿಮ್ಗೇನು ಅರ್ಥ ಆಗಂಗಿಲ್ಲ. ಧ್ಯಾನ ಮಾಡಂತ ಹೇಳ್ತೀವಿ, ಪಕ್ಕ ಧ್ಯಾನ ಮಾಡಿ ಹೋಗ್ತೀರಿ. ಆತ್ಮಸಂಸ್ಥಂ ಮನಕೃತ್ವ ನ ಕಿಂಚಿದಪಿ ಚಿಂತಯೇತ್ ಅಂತ ಹೇಳ್ದ ಹಿಂದ. ಅಂದ್ರೆ ಮನಸ್ಸನ್ನ ಒಳಗೆ ತಗೊಂಡು ಹೋಗು, ಬಾಟ್ಲಿ ಕಡೆ ಒಯ್ಬೇಡ. ಭಾಳ ಕೆಟ್ಟೈತ್ರಿ ಮನಸ್ಸು. ಅಂತರ್ಮುಖಿಯಾಗು, ಮನಸ್ಸನ್ನು ಆತ್ಮ ಕೇಂದ್ರೀಕರಿಸು, ಆತ್ಮನಲ್ಲಿಯೇ ಮನಸ್ಸು ನೆಲೆಯಾಗಲಿ, ಪರಮಾತ್ಮನಲ್ಲಿಯೇ ಮನಸ್ಸು ನೆಲೆಯಾಗಲಿ, ಅವನಲ್ಲೇ ಮನಸ್ಸು ಒಯ್ದಿಡು, ಮನಸ್ಸನ್ನು ಹೊರಗೆ ಹೋಗ್ಬಿಡಬೇಡ. ಇದನ್ನು ಮಾಡಿರಿ ಯಾವಾಗಾರ ಕೋಲ್ಯಾಗ ಕೂತ್ಕೊಂಡು ಕಣ್ಣು ಮುಚ್ಚಿ ಮನಸ್ಸನ್ನು ಒಳಗೆ ಕಳಿಸೋ ಪ್ರಯತ್ನ ಮಾಡಿರಿ. ಕಣ್ಣು ಮುಚ್ಚಿರ್ತೀರಿ, ನೀವು ಮುಚ್ಚೋದಕ್ಕಿಂತ ಮೊದಲೇ ಹೊರಗೆ ಹೋಗಿರ್ತದೆ ಬೆರಕೆ. ಅದು ಬೆಳಗ್ಗೆದ್ದ ಕೂಡಲೇ ನಿಮಗೆ ಜಳಕ ಮಾಡಿಸ್ತದೆ, ಸ್ನಾನ ಮಾಡಿಸ್ತದೆ, ಪೂಜಾ ಕೂಲಿ ಕರ್ಕೊಂಡು ಹೋಗ್ತದೆ, ಮಣಿ ಹಾಕಿಸ್ತದೆ, ನಿಮ್ಮನ್ನ ಮ್ಯಾಲೆ ಕುಂದ್ರಸ್ತದೆ, ಜಾಗ ಬಿಡ್ತದೆ. ನೀವು ಅದು ಜಾಗ ಬಿಟ್ಟು ನಿಮ್ಗೆ ಗೊತ್ತೇ ಆಗಂಗಿಲ್ಲ.
ಸುಳ್ಳು ಹೇಳಕತ್ತೀನಿ ರೀ ನಾನು. ನಾಳೆಗೆ ಒಂದು ದಿವಸ ಟ್ರೈ ಮಾಡಿ ನೋಡ್ರಿ ನೀವು. ಭಾಳ ಸಲ ಟ್ರೈ ಮಾಡೀನಿ ನಾನು. ಪೂಜಾ ಕೋಲ ಕುಂತಾಗನ ಕಣ್ಣು ಮುಚ್ಚಿದಾಗನ ಇಲ್ಲದ ದೆವ್ವ ಬಂದು ಕುಣಿತಾವ. ನೀವು ಮಾಡಿಲ್ಲ ಪ್ರಯತ್ನ ಮಾಡಿ ನೋಡ್ರಿ ನೀವು. ಉಳು ಟೈಮದಾಗ ಧ್ಯಾನ ಧ್ಯಾನ ಮಾಡ್ತೀನಿ ಅಂತ ಕುಂತರ, ಮನಸ್ಸನ್ನ ಏಕಾಗ್ರ ಮಾಡ್ತೀನಿ ಅಂತ ಹೊಂಟ್ರೆ ಬಹಳ ಚಂಚಲ ಆಗ್ತದೆ ಮನಸ್ಸು. ನೀವು ಅದು ತಡದೇ ಇಲ್ಲ, ನಿಮಗೆ ಅದು ಕಲ್ಪನೆ ಬರಂಗಿಲ್ಲ. ನಾವು ಹೇಳೋದು ಸುಳ್ಳು ಅನ್ನಿಸ್ತದೆ ಈಗ ನಿಮಗೆ. ಪರಮಾತ್ಮ ಹೇಳಿದ, ಆತ್ಮ ಸಂಸ್ಥಂ ಮನಃ ಕೃತ್ವ, ಹೇ ಅರ್ಜುನ, ನಿನ್ನ ಮನಸ್ಸನ್ನ ಅಂತರ್ಮುಖಿ ಮಾಡು. ಮನಸ್ಸು ಒಳಗೆ ಹೋಗ್ಬೇಕು ನೋಡ್ರಿ. ಹೊರಗೆ ಹೋದಷ್ಟು ನೀವು ದುಃಖಿ ಆಗುತ್ತೀರಿ. ಬಹಿರ್ಮುಖಿಯಾದ ಮನಸ್ಸು ಸದಾ ದುಃಖಿಯಾಗಿರ್ತದೆ. ನಿಮ್ಗೆ ಯಾವಾಗ ಆನಂದ ಅನ್ಸದ್ ಹೇಳೇನ್ರಿ? ನಿದ್ದೆ ಹತ್ತಿದಾಗ ಆನಂದ ಆಗಿಲ್ರಿ? ನಿದ್ದೆ ಯಾವಾಗ ಹತ್ತದ? ನಿದ್ದೆ ಮಾಡಿರೇ ಇಲ್ಲ? ಬರೇ ಅದೇ ಮಾಡ್ತೀವಿ ಅಂದ್ರೆ ನಿದ್ದೆ ಮಾಡಿರಲ್ಲ. ನಿದ್ದೆ ಯಾವಾಗ ಹತ್ತದ ಹೇಳ್ರಿ? ನಿದ್ದೆ ಯಾವಾಗ ಹತ್ತದ? ಮನಸ್ಸು ಒಳಗೆ ಹೋದ್ರೆ ನಿದ್ದೆ ಹತ್ತದಿಲ್ಲ. ಎಲ್ಲರಿಗೆ ನಿದ್ದೆ ಹತ್ತಿರಬೇಕು, ಇವಂಗೊಬ್ಬಗ ನಿದ್ದೆ ಹತ್ತಿರಬಾರದು. ಚಡಪಡಿಸ್ತಿರ್ತಾನ, ಹೌದಲ್ರಿ? ಎಷ್ಟು ಚಡಪಡಿಸ್ತಿರ್ತೀರ ಅವಾಗ ತ್ರಾಸಾಗ್ತಿರ್ತದೆ. ಎಷ್ಟು ಚಡಪಡಿಸ್ತೀರಿ ಅಷ್ಟು ನಿದ್ದೆ ಹತ್ತಂಗಿಲ್ಲ ನಿಮಗೆ. ಎಷ್ಟು ಚಂಚಲ ವ್ಯಗ್ರ ಆಗ್ತದೆ. ನಿಮಗೆ ಆಶ್ಚರ್ಯದ ಮಾತು ಹೇಳಿ, ಜಗತ್ತು ಇವತ್ತು ಬಹುತೇಕ 70% ನಿದ್ರಾಹೀನತೆಯಿಂದ ಜಗತ್ತು ಬಳಲುತ್ತಾ ಇದೆ. ನಿದ್ರೆಯಂಥ ವಸ್ತು ಯಾವುದು ಅಲ್ಲ ನೋಡ್ರಿ. ಏನ್ರಿ, ಚಲೋ ನಿದ್ದೆ ಮಾಡ್ರಿ. ಈಗ ಶುರು ಮಾಡಿರಿ ಮತ್ತ. ನನ್ನ ದೃಷ್ಟಿಯಲ್ಲಿ ಯಾರು ಸುಖಿ ಪುರುಷ ಅಂದ್ರೆ ಉಂಡುದ್ದು ಕರಗಬೇಕು, ಮನ್ಕೊಂಡು ಕೂಡಲೇ ನಿದ್ದೆ ಹತ್ತಬೇಕು. ಭಾಳ ದೊಡ್ಡ ಮನಿ, ದೊಡ್ಡ ಕಾರ, ಜೈ ಹೊಡೆಯವರು, ಜನ ಬೆಂಬಲ, ಜನಬಲ, ಧನಬಲ, ಇದ್ಯಾವ ಏನ್ ಮಾಡ್ತೀರಿ? ನಿದ್ದಿನೇ ಇಲ್ಲ ಅಂದ್ರೆ ಏನ್ ತಗೊಂಡು ಏನ್ ಮಾಡ್ತೀರಿ? ನಿದ್ದೆ ಹತ್ತಬೇಕು.
ಉಂಡದ್ದು ಕರಗಬೇಕು. ಲಕ್ಷ್ಯ ಕೊಡ್ರಿ ಮಾತಿನ ಕಡೆ. ಭಾಳ ಮಂದಿ ಉಂಡದ್ದು ಕರಗಂಗಿಲ್ಲ. ಅದಕ್ಕೆ ನೋಡ್ರಿ, ಉಣುದಕ್ಕಿನ ಮೊದಲೊಂದು ಗುಳಿಗೆ, ಎದಕ್ಕೆ? ಕರಗೋ ಸಲುವಾಗಿ. ಉಂಡದ್ದು ಹೊರಗೆ ಹಾಕ್ಲಕ್ಕ ಒಂದು ಗುಳಿಗೆ. ಏನು ಜೀವನ ರೀ, ತಗೊಂಡು ಏನು ಮಾಡೋದೈತಿ? ಎದಕ್ಕೆ ಬಂತು? ಉಂಡದ್ದು ಕರಗಬೇಕು, ಮನ್ಕೊಂಡು ಕೂಡಲೇ ನಿದ್ದೆ ಹತ್ತಬೇಕು. ಯಾವಾಗ ನಿದ್ದೆ ಹತ್ತದ ಅಂತ ಕೇಳಿದ್ರೆ, ಯಾವಾಗ ನಿದ್ದೆ ಹತ್ತದ? ಯಾವಾಗ ನಿದ್ದೆ ಹತ್ತದ? ಮೊನ್ನೆ ಯಾರೋ ಅಂದರು, ನಿಮ್ಮ ಶಾಸ್ತ್ರದಾಗ ಇಂಥ ನಿದ್ದೆ ಬರ್ತದ್ರಿ ಅಪ್ಪ. ಅಲ್ಲಿ ಅಕ್ಕಲಕೋಟೆ ತಾಲೂಕದಾಗ ಒಂದು ಸಣ್ಣ ಮಠ ಐತಿ ನಮ್ಮದು. ಮೊದಲ ಅಂದ್ರೆ 25 ವರ್ಷದ ಹಿಂದಿನ ಮಾತು ಹೇಳ್ತೀನಿ ನಿಮಗೆ. ಬಿಳಿ ಬಟ್ಟೆ ಮ್ಯಾಗ ನಾನು ಆ ಊರಾಗ ವಿಚಾರಸಾಗರ ಶಾಸ್ತ್ರ ಹೇಳ್ತಿದ್ದೆ, ಭಗವದ್ಗೀತಾ ವಿಚಾರಸಾಗರ. ಬೆಳಗ್ಗೆ ವಿಚಾರಸಾಗರ, ಸಾಯಂಕಾಲ ಭಗವದ್ಗೀತಾ. ಅಲ್ಲೊಬ್ಬ ಮುದುಕ್ ಮುಂದೆ ಬಂದು ಕುಂದಿರ್ತಿದ್ದ. ನನ್ನ ಶಾಸ್ತ್ರ ಅವನು ನಿದ್ದೆ ಎರಡೂ ಕೂಡಿ ಶುರು ಒಮ್ಮೆ, ಎರಡೂ ಒಮ್ಮೆ. ನನಗೆ ನಿದ್ದೆ ಮಾಡೋರು ಕಂಡ್ರೆ ಆಗಿ ಬರಂಗಿಲ್ಲ. ಸುಳ್ಳು ಯಾಕೆ ಹೇಳಿ, ನಾ ಹೇಳುವ ಹೊತ್ತಿನಾಗ ಎಷ್ಟು ಕಷ್ಟಪಟ್ಟು ಕಣ್ಣಾಗ ಎಣ್ಣೆ ಹಾಕ್ಕೊಂಡು ಓದಿ ಇವ್ರ ಸಲುವಾಗಿ ಬೆಳತನ ನಾ ನಿದ್ದೆ ಮಾಡಲಾರದೆ ನಾವು ನಿದ್ದೆ ಕೆಡಿಸ್ಕೊಂಡು ಹೇಳುವ ಹೊತ್ತಿನ್ಯಾಗ ನೀವು ನಿದ್ದೆ ಮಾಡ್ತಾರಂತಂದ್ರೆ ಹೊಟ್ಟೆ ಖಾರ ಕಲಸಂಗ ಆಗೋದಲ್ರಿ. ಹಿಂಗಾಗಿ ಅವನ್ ಕಂಡ್ರ ತಾಪ ಆಗ್ತಿತ್ತು. ಏನು ಮಾಡೋದು, ಊರಿಗೆ ಹಿರಿ ಮನುಷ್ಯ ಅದಾನ, ಕರ್ಕೊಂಡು ಬಂದವನೇ ಅವನ ಅದಾನ. ಮತ್ತೆ ಇದು ನೋಡ್ರಿ, ಇದು ಒಂದು ದೊಡ್ಡ. ಹಿಂಗಾಗಿ ಒಂದು ದಿವಸ, 2 ದಿವಸ, 3 ದಿವಸ ತಳ್ಕೊಂಡೆ. 4ನೇ ದಿವ್ಸಕ್ಕೆ ಏ ಮುತ್ಯ, ನನ್ನ ಶಾಸ್ತ್ರ ನಿನ್ನ ನಿದ್ದೆ ಎರಡು ಶುರು ಆಗ್ತವೆ. ನೀ ನಿದ್ದೆನೇ ಮಾಡೋದಾದ್ರೆ ಶಾಸ್ತ್ರಕ್ಕೆ ಯಾಕೆ ಬರ್ತೀಯ? ಅಲ್ಲೇ ಮನ್ಕೋ ನಮ್ಮ ಮನ್ಯಾಗ, ಮತ್ತೆ ಎರಡು ಗಾದಿ ಹಾಕಿ ಮನ್ಕೋ. ಬಂದು ಕುಂದಿರ್ತಿ, ಅದು ಬೇರೆ ಮುಂದೆ ಬಂದು ಕುಂದಿರ್ತಿ. ನಾ ಚಿದಂಬರ ಮಠಾಧೀಶ ಮುಗಿಸಿದ್ರಾಗ ನಿದ್ದೆ ಹತ್ತಿರ್ತದೆ ನೀನು.
ನಿದ್ದಿನೇ ಮಾಡಂಗಿತ್ತಂದ್ರೆ ಇಲ್ಯಾಕೆ ಬರ್ತಿ ಅಂತ ನಾ ಅಂದೆ. ಅವ ಏನಂದು ಗೊತ್ತನ್ರಿ, ಊರು ಗೌಡ ಬೇರೆ ಅವ, ಗುರುಗಳ ನೀವೇ ಹೇಳ್ತೀರಿ ಶಾಸ್ತ್ರ, ನಮ್ಮೂರಿಗೆ ವೇದಾಂತಕ್ಕೆ ಸರಿ ಶಿವಪುತ್ರ ಸ್ವಾಮಿಗಳು ಬಂದು ಶಾಸ್ತ್ರ ಹೇಳ್ತಿದ್ರು, ಅವರು ಮುಂದೆ ಕುಂತು ನಿದ್ದೆ ಮಾಡೀನಿ, ಇವರು ಬಂದಾರ ಇಲ್ಲಿ ಹೇಳಕ್ಕ ಅಂದವ. ನನಗೆ ಚಲೋ ಮಾಡಿದ, ಅದಕ್ಕೆ ನೀ ಹೆಂಗದಿ? ನಿದ್ದೆ ಯಾವಾಗ ಹತ್ತದೆ ಅಂದರೆ ಮನಸ್ಸು ಅಂತರ್ಮುಖವಾದರೆ ನಿದ್ದೆ ಹತ್ತದ. ಹಾಗೆಯೇ ಸಮಾಧಿ ಯಾವಾಗ ಹತ್ತದ್ರಿ ಈ ಪ್ರಶ್ನೆ. ಹೇಗೆ ಅಜ್ಞಾನಜನ್ಯವಾದಂಥ ನಿದ್ದೆ ಸಹಜ ಪ್ರಾಕೃತಿಕವಾಗಿ ಬರುವಂಥ, ಇದಕ್ಕೆ ಪ್ರಯತ್ನ ಭಾಳ ಬೇಕಾಗಿಲ್ಲ, ಪ್ರಯತ್ನ ಮಾಡಿದ್ರೆ ಬರುವುದಲ್ಲ ಮತ್ತಿದು ಏನ್ರಿ. ಸಹಜ ಸ್ವಾಭಾವಿಕವಾಗಿ ಉಂಟಾಗುವಂಥ ನಿದ್ದೆ, ಅಜ್ಞಾನಜನ್ಯ ನಿದ್ದೆ. ಮನಸ್ಸು ಇದು ಕೂಡ ಮನಸ್ಸು ಅಂತರ್ಮುಖವಾದ್ರೆ ನಿದ್ದೆ. ಹಾಗೆ ಧ್ಯಾನದ ಪರಿಪಕ್ವ ಸ್ಥಿತಿಯೇ ಏನದ? ಮನಸ್ಸು ಏನ್ರಿ, ಸಮಾಧಿ ಅದ. ಮನಸ್ಸಿನ ಅಂತರ್ಮುಖ ಆಗುವಿಕೆ ಸಂಪೂರ್ಣ ಪರಿಪಕ್ವಗೊಳ್ತು ಅಂತಂದ್ರೆ ಏನಾಗ್ತದೆ? ಸಮಾಧಿ. ಮನಸ್ಸು ಅಂತರ್ಮುಖಿ ಆಯ್ತಂದ್ರೆ ಸಮಾಧಿ. ಅದಕ್ಕೆ ಪರಮಾತ್ಮ ಅಂತಾನ ಆತ್ಮಸಂಸ್ಥಂ ಮನಕೃತ್ವ. ಹೇ ಅರ್ಜುನ, ನಿನ್ನ ಮನಸ್ಸನ್ನ ಆತ್ಮನಲ್ಲಿ ಒಳಗೆ ಒಳಗೆ, ಆತ್ಮ ಅಂದರೆ ಒಳಗಿರೋದಕ್ಕೆ ಆತ್ಮ ಅಂತಾರೇನು? ಹೊರಗಿರೋದೆಲ್ಲ ಅನಾತ್ಮ, ಒಳಗಿರೋದೇ ಆತ್ಮ. ಆತ್ಮ ಸಂಸ್ಥಂ ಮನಕೃತ್ವ ನ ಕಿಂಚಿದಪಿ ಚಿಂತೆಯೇತ್. ಆ ಮನಸ್ಸನ್ನು ನಿನ್ನ ಆತ್ಮನಲ್ಲಿ ಕೇಂದ್ರೀಕರಿಸಿ ಬೇರೆ ಏನನ್ನೂ ಚಿಂತೆ ಮಾಡಬೇಡ. ಇದು ಬಂತು ನೋಡಿ ಕಿರಿಕಿರಿ ಏನ್ರಿ. ನ ಕಿಂಚಿತ್ ಚಿಂತೆಯೇತ್, ಬೇರೆ ಏನನ್ನು ಚಿಂತೆ ಮಾಡಬೇಡ. ನಾವು ಮನಸ್ಸನ್ನ ದೇವನಲ್ಲೇ ಕೇಂದ್ರೀಕರಿಸು, ಬೇರೆ ಏನನ್ನು ಚಿಂತಿಸಬೇಡ ಅಂದ ಅನ್ರಿ. ಇದು ಎಲ್ಲ ಈ ಪ್ರಶ್ನೆಗೆ ಬೀಜಭೂತ ವಾಕ್ಯಗಳೇನೇನದಾವ ಅನ್ನೋದನ್ನು ಹೇಳ್ಕೊಂತ ಹೊಂಟಿದ್ದೀನಿ. ಇದೇ ಅಧ್ಯಾಯದಲ್ಲಿ ಮನಸ್ಸಂಯಮ್ಯ ಮಚ್ಚಿತ್ತೋ, ಹಿಂದೆ ಕೃಷ್ಣ ಹೇಳ್ಕೊಂಬಂದನೇನಂತ, ಮನಸ್ಸನ್ನ ನಿಗ್ರಹಿಸಿ ನಿನ್ನ ಚಿತ್ತ ನನ್ನಲ್ಲಿ ಇಡು. ದೇವರು ಕೇಳೋದು ಏನ್ರಿ, ನಿಮಗೆ ಬೇರೆ ಏನು ಅರ್ಪಣೆ ಮಾಡಂತ ಕೇಳಂಗಿಲ್ಲ ಒಟ್ಟು ದೇವರು. ಮಯ್ಯಾಸಕ್ತ ಮನಃಪಾರ್ಥ. ಪರಮಾತ್ಮ ನಮ್ಮಿಂದ ಬಯಸೋದು ಕೇವಲ ಮನಸ್ಸು ಒಂದೇ.
ಮನೋ ಅರ್ಪಣ ಆಗಬೇಕಾಗ್ಯದ. ಮನೋ ಅರ್ಪಣ ದೇವ್ ಅದಕ್ಕೆ ಏನಂದ್ರೆ ಭಾವದಲ್ಲಿ ದೇವ ಅಂತಾರಲ್ಲ, ಭಾವ ಅರ್ಪಣೆ, ಮನಸ್ಸಿನ ಅರ್ಪಣೆ. ನೀವೇನು ಅರ್ಪಣೆ ಮಾಡ್ತೀರಿ? ನಿಮ್ಮ ಏನೇನು ಅರ್ಪಣೆ ಮಾಡ್ತೀರಿ? ಅಮಾಸೆ ಬಂದ ಕೂಡಲೇ ನೈವೇದ್ಯ ಹಿಡಿತೀರಿ, ಬಾಳೆಹಣ್ಣು ಅರ್ಪಣೆ ಮಾಡ್ತೀರಿ, ತೆಂಗಿನಕಾಯಿ ಅರ್ಪಣೆ ಮಾಡ್ತೀರಿ, ನೈವೇದ್ಯ ಅರ್ಪಣೆ ಮಾಡ್ತೀರಿ. ನೈವೇದ್ಯ ಹಿಡಿತೀರಿಲ್ಲ, ದೇವ್ರಿಗೆ ನೈವೇದ್ಯ ಅರ್ಪಣೆ ಮಾಡ್ತೀರಲ್ಲ, ದೇವ್ರಿಗೆ ಹಿಡಿಯೋ ನೈವೇದ್ಯದ ಹೋಳಿಗೆ ಭಾಳ ಸ್ಪೆಷಲ್ ಇರ್ತಾವೆ. ಮೊದಲ ಮಾಡಿದ ಹೋಳಿಗೆ ದೇವ್ರಿಗೆ, ಮೊದಲ ಮಾಡಿದ ರೊಟ್ಟಿ ಮಠಕ್ಕ. ಎಷ್ಟು ಪ್ರೀತಿ, ಏನು ಭಕ್ತಿ ಅಂತ ನಾ ಅನ್ಕೊಂಡಿದ್ದೆ. ನಿಮ್ಗತ್ತು ಗೊತ್ತಾಗ್ಯಾವ ನಮಗೆಲ್ಲ. ಮೊದಲ ಮಾಡಿದ ಹೋಳಿಗೆ ಯಾಕೆ ಮಠಕ್ಕ ದೇವರಿಗೆ ಅಂದ್ರೆ ಕೈ ಹೊಲಸಿರ್ತಾವ, ಹಂಚ ಹೊಲಸಿರ್ತದೆ, ಹಂಚ ಕಾಯ್ದಿರಂಗಿಲ್ಲ. ಹೊಲಸಾದ ಹೋಳಿಗೆ, ಹಸಿ ಬಿಸಿ ಸುಟ್ಟು ಹೋಳಿಗೆ ಅದು ದೇವರಿಗೆ ಮಠಕ್ಕ ಏನ್ರಿ. ನಿಮ್ಮ ಹೋಳಿಗೆ ದೇವರು ಕೇಳಿಲ್ಲ, ನಿಮ್ಮ ಹಣ್ಣು ದೇವರು ಕೇಳಂಗಿಲ್ಲ. ದೇವರು ಬಯಸೋದೇನ್ರಿ? ಮನಸ್ಸು. ಅದಕ್ಕೆ ಪರಮಾತ್ಮ ಏನಂದ? ಮಯ್ಯಾಸಕ್ತ ಮನಃ ಪಾರ್ಥ, ಹೇ ಪಾರ್ಥ, ನಿನ್ನ ಮನಸ್ಸ ನನಗೆ ಅರ್ಪಣ ಮಾಡು ಅಂತ ಕೇಳ್ದವ. ಈ ಅಧ್ಯಾಯದಲ್ಲಿ ಮನಸ್ಸಂಯಮ್ಯ ಮಚ್ಚಿತ್ತ ಕೃಷ್ಣನ ಮಾತು ಬಂದಿದೆ ಹಿಂದ. ಏನಂತ? 14ನೇ ಶ್ಲೋಕದಲ್ಲಿ ಬಂದಿರತಕ್ಕಂಥ ಮಾತಿದು. ಮನಸ್ಸಂಯಮ, ಮನಸ್ಸನ್ನ ತಡಿ, ಮನಸ್ಸನ್ನ ತಡಿ, ವಿಷಯಗಳತ್ತ ಹೋಗುವ ಮನಸ್ಸನ್ನು ಹಿಡಿದು ನಿಲ್ಲಿಸು. ಅದನ್ನು ಹಿಡ್ಕೊಂಡು ಬಂದು ನನ್ನ ಕಡೆ ತಗೊಂಡು ಬಾ, ಪ್ರಪಂಚದ ಕಡೆ ಹೋಗುವ ಮನಸ್ಸನ್ನು ನನ್ನ ಕಡೆ ತಗೊಂಡು ಬಾ. ಮತ್ತು ಹಿಂಗೆ ಬಡಬಡ ತರ್ತೀನಿ ಅಂದ್ರೆ ಆಗಂಗಿಲ್ಲ. ಅದಕ್ಕೆ ಶನೈ ಶನೈ ರೂಪರು ಅವ ಹೇಳ್ದ, ನಿಧಾನ ನಿಧಾನ, ಆಟ ಸುಲಭದ ನಿನ್ನ ಮಾತು ಕೇಳಂಗಿಲ್ಲ. ಬುದ್ಧ್ಯಾ ಧೃತಿ ಗೃಹೀತಯ, ಭಾಳ ಜಾಣತನದಿಂದ ಧೈರ್ಯ ಮಾಡಿ ಆ ಮನಸ್ಸನ್ನು ಆತ್ಮಸಂಸ್ಥಂ ಮನಕೃತ್ವ ನ ಕಿಂಚಿದಪಿ ಚಿಂತಯೇತ್. ನಿಧಾನವಾಗಿ ಮೆಲ್ಲನೆ ಮೆಲ್ಲನೆ ಒಳಸರಿಯುತ್ತ, ಒಳ್ಳೆಯ ಬಟ್ಟೆಯ ನಾರ ಈವುತ್ತ ಮೆಲ್ಲ ಮೆಲ್ಲನೆ ಆ ಮನಸ್ಸನ್ನು ಒಳಗೆ ತಗೊಂಡು ಬಾ.
ಮನಸ್ಸನ್ನು ನನ್ನ ಕಡೆ ಹಿಡ್ಕೊಂಡ ಬಾ. ಕೃಷ್ಣ ಈ ಮಾತು ಹೇಳಿದ್ನ. ಮನಸ್ಸಂಯಮ್ಯ, ಮನಸ್ಸನ್ನು ನಿಗ್ರಹಿಸುವಂತ ಹಿಂದೆ ಹೇಳ್ಯಾನಲ್ಲ, ಅದಕ್ಕೆ ಇವ ನಿಗ್ರಹಿಸ್ಲಿಕ್ಕೆ ಪ್ರಯತ್ನ ಮಾಡಿ ಅದು ಕಷ್ಟ ಅನಿಸಿ ಅರ್ಜುನ ಈಗ ಪ್ರಶ್ನೆ ಮಾಡ್ತಾ ಇದ್ದಾನೆ. ಏನಂತ ಪ್ರಶ್ನೆ ಮಾಡ್ತಾ ಇದ್ದಾನೆ? ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೆ ವಾಯೋರಿವ ಸುದುಷ್ಕರಂ. ಹೇ ಪರಮಾತ್ಮ, ಮನಸ್ಸನ್ನು ನಿಗ್ರಹಿಸಂದೆ ಭಾಳ ಕಷ್ಟ ಐತಯಪ್ಪ. ಯಾಕೆ ಕಷ್ಟ ಐತಿ? ಚಂಚಲಂ, ಮನಸ್ಸು ಭಾಳ ಚಂಚಲ ಐತಿ. ಎಷ್ಟು ಚಂಚಲ ಐತಿ ಅಂದ್ರೆ ಒಬ್ಬ ಭಾಳ ಚಂದ ಉದಾಹರಣೆ ಕೊಟ್ಟು ಹೇಳ್ತಾನೆ. ಮಂಗ್ಯ ಅಂದ್ರೆ ಮನಸ್ಸಂದ್ರೆ ಮಂಗ್ಯ ಇದ್ದಂಗ. ಮಂಗ್ಯ ಎಷ್ಟು ಚಂಚಲ ಇರ್ತದೆ ನೋಡಿರಿ. ಒಂದು ಕಡೆ ಕುಂದ್ರಂಗಿಲ್ಲ, ಈ ಗಿಡದಿಂದ ಆ ಗಿಡಕ್ಕೆ ಹಾರ್ತದೆ, ಆ ಗಿಡದಿಂದ ಆ ಗಿಡಕ್ಕೆ. ಒಂದು ಗಿಡದಾಗ ಕುಂತಂದ್ರೆ ಈ ಕೊಲೆದಿಂದ ಆ ಕೊಲೆಗೆ ಹಾರ್ತದ, ಆ ಕೊಲೆದಿಂದ ಈ ಕೊಲೆಗೆ ಹಾರ್ತದ. ಒಂದು ಕಡೆ ಕುಂತದಂದ್ರೆ ಯಾಕಡೆರ ನೋಡ್ತದೆ, ಯಾಕಡೆರ ತುರ್ಸ್ಕೊಂತಿರ್ತದೆ. ನಿಮ್ಮ ಮಂಗೆ ಭೇಟಿಯಾಗಿದೆಲ್ಲ ನಿಮಗೆ? ನೋಡಿರಿ? ನೋಡಿಲ್ಲ ಅಂದ್ರೆ ನಮ್ಮ ಮಠದಾಗ ಬರ್ರಿ, ಸುತ್ತ ಹಳ್ಳಿವೆಲ್ಲ ನಮ್ಮ ಮಠದಾಗ ಮನೆ ಮಾಡ್ಯಾವ ಹೊಸು. ಅವ ಮಂಗ್ಯನ ಉದಾಹರಣೆ ಕೊಟ್ಟು ಹೇಳ್ದ. ಮಂಗ್ಯ ಮೊದಲೇ ಮಂಗ್ಯ, ಮರ್ಕಟಸ್ಯ ಸುರಾಪಾನಂ ತಸ್ಯ ವೃಶ್ಚಿಕ ದಂಶನಂ ತನ್ಮಧ್ಯೆ ಭೂತ ಸಂಚಾರೋ ಯದ್ವಾ ತದ್ವಾ ಭವಿಷ್ಯತಿ. ಮಂಗ್ಯ ಮಂಗ್ಯ ಹಿಂಗ ಜಿಗದಾಡ್ಕೋಂತ ಹೊಂಟಿದ್ದು, ಒಂದಿಷ್ಟು ಮಂಗ್ಯನಂತ ಮಂದಿ ಹುಡುಗರು ರಾತ್ರಿ ಫ್ರೆಂಡನ್ನ ಬರ್ತ್ಡೇ ಮಾಡಿದ್ರು. ಹೆಂಗೆ ಬರ್ತ್ಡೇ ಮಾಡ್ತಾರಂತ ಗೊತ್ತದ ನಿಮಗೆ? ರಾತ್ರಿ ಎಲ್ಲ ಕುಡಿದು ಕುಣಿದಾಡಿದ್ರು. ಅರ್ಧ ಮರ್ಧ ಕುಡಿದು ಬಾಟ್ಲಿ ಉಳಿದಿದ್ದು, ಇದು ಮಂಗ್ಯನ ಕೈ ಸಿಗುತ್ತೆ ನೋಡ್ರಿ. ಅದು ಯಾವ ಸರಿಯಾದ ಬಾಟ್ಲಿ ಇದು ಕುಡಿ. ಮೊದಲೇ ಮಂಗ್ಯ ಶರೆ ಕುಡ್ದಾಗ ಹೆಂಗಾಗ್ತದ್ರಿ? ಭಾಳ ತಣ್ಣ ಕುತ್ಕೊಂತಾನೆ ಒಂದು ಕಡೆ. ಮೊದಲೇ ಮಂಗ್ಯ ಶರೆ ಕುಡ್ದ ಮೇಲೆ ಮತ್ತಿಷ್ಟು ಚಂಚಲ ಆಯಿತು. ಇಂಥ ಮಂಗ್ಯ ಜಿಗದಾಡ್ಕೊಂತ ಹೋಗೋದ್ರಾಗನ ಹುಣಸಿ ಗಿಡದಾಗ ದೆವ್ವ ಕುಂತಿತ್ತು ಒಂದಲ್ಲಿ. ಈ ಹುಣಸಿ ಗಿಡದಾಗ ದೆವ್ವ ಭಾಳ ಇರ್ತಾವ. ನಮ್ಮ ಮಠದ ಹುಣಸಿ ಗಿಡ ಅಲ್ಲ, ಇಲ್ಲಿ ಇರಂಗಿಲ್ಲ, ಹೇಳ್ಯಾರಲ್ಲ ಅಲ್ಲಿ. ಹುಣಸಿ ಗಿಡದಾಗ ದೆವ್ವ ಭಾಳ ಅಂತ. ಹುಣಸಿ ಗಿಡದಾಗ ಯಾಕೆ ದೆವ್ವ ಭಾಳ ಇರ್ತಾವಂತ ಕೇಳಿದರೆ ಬೀಚಿ ಭಾಳ ಚಂದ ಹೇಳ್ಯಾನ. ಯಾವನೋ ಪ್ರಶ್ನೆ ಕೇಳ ಅವನಿಗೆ, ಹುಣಸೆ ಗಿಡದಲ್ಲಿ ದೆವ್ವಗಳು ಜಾಸ್ತಿ ಏಕೆ ಇರುತ್ತವೆ ಅಂತ ಕೇಳ್ಯಾನ. ಅವ ಭಾಳ ಚಂದ ಉದಾಹರಣೆ ಕೊಟ್ಟಾನ. ಇನ್ನೊಬ್ಬರ ಹಾಲಿನಂಥ ಜೀವನದಾಗ ಹುಳಿ ಹಿಂಡದವರು ಹುಣಸಿ ಗಿಡದಾಗ ದೆವ್ವ ಹುಟ್ಟಿರ್ತಾರ.
ಅವು ಹುಣಸಿ ಗಿಡದಾಗ ದೆವ್ವ ಜಾಸ್ತಿ ಅಂತ್ರಿ. ಏನ್ರಿ? ಹುಣಸಿ ಗಿಡದಾಗ ದೆವ್ವ ಇತ್ತ, ಮೊದಲ ಮಂಗ್ಯ ಕುಡ್ದಿತ್ತ, ಜಿಕ್ಕೊಂತ ಬಂತು ನೋಡ್ರಿ ಹುಣಸಿ ಗಿಡಕ್ಕೆ, ಅದು ಬಡ್ಕೊಂತು. ನೆನ್ಪಿಟ್ಟಿರಲ್ಲ, ಮೊದಲೇ ಮಂಗ್ಯ ಚಂಚಲ, ಅದಕ್ಕೆ ಶರೆ ಶರೆ ಕುಡ್ದದ ಅದು. ಶರೆ ಕುಡ್ದಂಥ ಮಂಗ್ಯ ಅದಕ್ಕೆ ಏನಾಗ್ಯದ? ದೆವ್ವ ಬಿಡ್ಕೊಂಡದ, ಹೆಣ್ಣು ದೆವ್ವ ಬಿಡ್ಕೊಂಡದ. ಇಟ್ಟಾದಾಗ ಎಷ್ಟು ಚಂಚಲ ಆಗ್ಬೇಕದು. ಇಂಥ ಚಂಚಲ ಆದ ಮಂಗ್ಯ ಜಿಗದಾಡ್ಕೊಂತ ಬರೋದ್ರಾಗನ ಅಲ್ಲೊಂದು ಚೇಳ ಕುಂತಿತ್ತು, ಚೇಳ ಕಡಿತು. ಇಷ್ಟೆಲ್ಲ ಆದಾಗ ಮಂಗ್ಯ ಎಷ್ಟು ಚಂಚಲ ಇರ್ತದಲ್ಲ, ಅಷ್ಟು ಮನಸ್ಸು ಚಂಚಲ ಇರ್ತದ ಅಂತ ಹೇಳಿದ್ರು. ಹೌದು ಹೌದು ಹೌದಂತ ಇದು ನೀವು ಚಪ್ಪಲಿ ಹೊಡೆದ್ರೆ ಅದಕ್ಕೆ ಅರ್ಥೇನು? ನೀವು ಹೇಳೋದು ನಮ್ಮ ಮನಸ್ಸು ಹಿಂಗಿರೋದು ಬರೋಬ್ಬರಿ ಐತಿ ಅಂದಂಗೆ ಅದಿಲ್ಲ. ಇಂಥ ಚಂಚಲ ಮನಸ್ಸು, ಹೇ ಪರಮಾತ್ಮ, ನಾ ಹೆಂಗೆ ಇದನ್ನು ನಿಗ್ರಹಿಸಲಿ? ಒಂದು ಕ್ಷಣ ಪೂಜಾ ಮಾಡುವಲ್ಲಿರಲ್ದು, ಧ್ಯಾನ ಮಾಡ್ಬೇಕಂದ್ರೆ ಸಹಕಾರ ಮಾಡಲ್ದು. ಚಂಚಲ ಚಂಚಲ, ಒಂದರಾಗ ಮನಸ್ಸು ನೆಲೆ ಆಗ, ನಿಮ್ದು ಯಾವುದರಲ್ಲಿನೂ ಮನಸ್ಸು ನೆಲೆ ಆಗುತ್ತಾ ಇಲ್ಲ. ಒಂದು ಸ್ವಲ್ಪ ದಿವಸ ಅದನ್ನು ಮಾಡ್ತೀರಿ, ಒಂದು ಸ್ವಲ್ಪ ಅದನ್ನು ಮಾಡ್ತೀರಿ, ಎದರ ಮ್ಯಾಗನೂ ನಿಶ್ಚಯ ಅಂಬೋದಿಲ್ಲ. ಯಾಕಂದ್ರೆ ಇದು ಮನಸ್ಸಿನ ಕತೆ ಐತಿ. ಇಂಥ ಚಂಚಲಾತ್ಮಕ ಮನಸ್ಸಿನಿಂದ ಸಮಾಧಾನ ಸಿಗೋದಿಲ್ಲ. ಅಲ್ಲಿ ನೀವು ಟೆನ್ಷನ್ ಟೆನ್ಷನ್ ಅಂತಿಲ್ಲ, ಟೆನ್ಷನ್ ಅಂದ್ರೆ ಇನ್ನೇನಾಗಿರ್ತದೆ ನಿಮಗೆ? ಟೆನ್ಷನ್ ಅಂದರೆ ಮನಸ್ಸು ವಿಕ್ಷೇಪವಾಗಿರ್ತದ. ಅಂತೆಯೇ ಓಶೋ ಪದೇ ಪದೇ ಈ ಮಾತು ಹೇಳ್ತಿರ್ತಾನ, your mind is your misery, your mind is your bondage. ನಿನ್ನ ಮನಸ್ಸೇ ನಿನ್ನ ದುಃಖಕ್ಕೆ ಕಾರಣ. ಅದಕ್ಕೆ ಸ್ವಾಮಿ ಶುಕಬೋಧಾನಂದ ಒಂದು ಮೂರ್ನಾಲ್ಕು ಪುಸ್ತಕ ಬರೆದಾರ, ಮೂರ್ನಾಲ್ಕು ಭಾಗದಲ್ಲಿ. ಮನಸ್ಸು ಏನ್ರಿ? ಮನಸ್ಸೇ ರಿಲ್ಯಾಕ್ಸ್ ಪ್ಲೀಸ್, ಮನಸ್ಸೇ ರಿಲ್ಯಾಕ್ಸ್ ಪ್ಲೀಸ್. ಹೇ ಮನಸ್ಸೇ, ಮನಸ್ಸು ತಣ್ಣಗಾಗಬೇಕು. ತಣ್ಣಗಾಗಬೇಕಂದ್ರೆ ನಿಂದಿರ್ಬೇಕು ಮನಸ್ಸು ಲಿಂಗದ ಮ್ಯಾಲೆ ನಿಂದಿರ್ಬೇಕು. ನಾ ಕೊನೆಗೆ ಒಂದು ಮಾತು ಹೇಳಿ ಮುಗಿಸ್ತೀನಿ ಏನ್ರಿ. ಮನಸ್ಸೇ ಮಾದೇವ, ಮನಹಿ ದೇವ ಮನಹಿ ಸುಂದರದಾಸ್ ಒಂದು ಭಾಳ ಚಂದ ದೋಹಾ ಬರೆದಾನ. ಅದರ ಮೇಲೆ ಓಶೋ ಭಾಳ ಚಂದ ವ್ಯಾಖ್ಯಾನ ಮಾಡಿದ್ದಾರೆ. ಆ ಪುಸ್ತಕದ ಹೆಸರು ಏನಿಟ್ಟಾರ ಕೊಟ್ಟರು ಗೊತ್ತೇನು? ಅದು 400 ಪೇಜಿನ ಪುಸ್ತಕ. ಮನಹಿ ದೇವ ಮನಹಿ ಪೂಜಾ ಅಂತ ಬರೆದಾರ, ಮನಹಿ ಈಶ್ವರ ಅಂತ ಬರೆದವರು. ಮನಸ್ಸೇ ಈಶ್ವರ ಆಗುತ್ತದೆ, ಮನಸ್ಸೇ ದೇವರಾಗ್ತದ, ಮನಸ್ಸೇ ದೆವ್ವ ಆಗ್ತದ. ಅದು ಪ್ರಪಂಚದಲ್ಲಿ ಬರೀತು ಮನಸ್ಸು ದೆವ್ವ ಆಗುತ್ತದೆ, ದೇವನಲ್ಲಿ ಬೆರೀತು ಮನಸ್ಸು ದೇವರಾಗ್ತದೆ. ಅದಕ್ಕೆ ಕೊನೆಗೆ ಒಂದು ಮಾತು ಹೇಳಿ ಮುಗಿಸ್ಬಿಡ್ತೀನಿ ನಿಮಗೆ. ಮನಸ್ಸು ನಿಂತರ ನಿಂಗ, ಹರಿದರ ಮಂಗ. ಇಟ್ ನೆನಪು ಇದನ್ನು ಅನ್ಕೋವಂತ ಹೋರಿ ಏನ್ರಿ.
ಮನಸ್ಸು ನಿಂತರೆ ನಿಂಗಾಗ್ತದೆ, ನಿಂಗ ಅಂತ ನಿಮ್ಮ ಅಂದರೆ ಹಳ್ಳಿ ಭಾಷೆ ಬಳಸಿದೆ ನಾನು. ದೇವರಾಗ್ತದೆ ಮನಸ್ಸು. ಆ ಮನಸ್ಸು ನಿಲ್ಲಿಸುವುದು ಕಷ್ಟ. ಅದು ದೇವಸ್ಮರಣೆ, ಗುರುಕೃಪಾ, ದೈವಿ ಭಕ್ತಿ, ಈ ಈಶ್ವರನ ಕೃಪಾ, ಗುರುಕೃಪಾ, ಇದೆಲ್ಲದರ ಅವಶ್ಯಕತೆ ಇದೆ. ಮತ್ತು ನೀನು ಪ್ರಯತ್ನವನ್ನು ಕೂಡ ಮಾಡಬೇಕು. Practice, practice. ಮುಂದೆ ಹೇಳ ನಾವು, only by non attachment, by practice you can control the mind. ಅಭ್ಯಾಸ, ಪ್ರಯತ್ನ ಇವೆರಡರಿಂದ ಮನಸ್ಸನ್ನು ಪ್ರಪಂಚದತ್ತ ವಿಷಯದತ್ತ ಹರಿಯುವ ಮನಸ್ಸನ್ನು ತಡೆಯುವುದು ಸಾಧ್ಯ ಎಂಬ ಮಾತನ್ನು ಪರಮಾತ್ಮ ಮುಂದಿನ ಶ್ಲೋಕದಲ್ಲೇ ಹೇಳ್ತಾನೆ. ಇವತ್ತು ಬಹಳ ಸಂತೋಷ. ಪೂಜ್ಯ ಅಭಿನವ ಸಿದ್ಧಾರೂಢಪ್ಪಗಳು ಭಾಳ ಕಾರ್ಯಕ್ರಮಗಳ ಒತ್ತಡದಲ್ಲಿಯೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಾನು ಆಗಲೇ ಕೇಳಿದೆ, ನಿನ್ನೆ ನಾಲ್ಕಾರು ಕಾರ್ಯಕ್ರಮ ಜಮಖಂಡಿಯಲ್ಲಿ ರುದ್ರಾವಧೂತ ಮಠದಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು 12 ಗಂಟೆಗೆ ಮಠಕ್ಕೆ ಬಂದು ಬೆಳಿಗ್ಗೆ 6 ಗಂಟೆಗೆ ಅಲ್ಲಿಂದ ಬಿಟ್ಟು, 6 ಗಂಟೆಗೆ ಅಲ್ಲಿಂದ ಬಿಡ್ಬೇಕಾದ್ರೆ 4 ಗಂಟೆಗೆ ಏಳಬೇಕಾಗ್ತದೆ. 4 ಗಂಟೆ, ಬರೀ 4 ಗಂಟೆ ವಿಶ್ರಾಮ ತಗೊಂಡು ಪೂಜಾಪಗಳು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮೆಲ್ಲ ಭಕ್ತರನ್ನು ತಮ್ಮ ದರ್ಶನ ಆಶೀರ್ವಾದದಿಂದ ಪುನೀತರನ್ನಾಗಿ ಮಾಡಿದ್ದಾರೆ. ಆಶೀರ್ವಚನ ನೀಡಿ ನಮ್ಮನ್ನು ಪುನೀತರನ್ನಾಗಿ ಮಾಡಲಿ ಅಂಥೇಳಿ ಪೂಜ್ಯರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಹರ ಓಂ.